ತನಿಷಾನ ಬೆಂಕಿ ಅಂದ ವರ್ತೂರ್ ಈಗ ಅಕ್ಕ ಅಂದ್ಬಿಡೋದ? ತನಿಷಾಗೆ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂದ ವರ್ತೂರ್. ನೇರ ನೇರ ತನಿಷಾಗೆ ಮುಖಕ್ಕೆ ಹೊಡೆದಂಗೆ ಹಿಂಗೆ ಹೇಳೋದ ಹಳ್ಳಿಕಾರ್.
ಪ್ರಪಂಚಕ್ಕೆ ತಿಳಿಯಂಗೆ ನಾನು ತನೀಶ್ ಅವ್ರನ್ನ ಒಂದು ಅಕ್ಕನ ಸ್ಥಾನದಲ್ಲಿ ನೋಡಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾನು ಹೇಳಿ ಹೇಳಿ ಹೇಳಿ.
ನಿಜ, ತನಿಷಾ ಮತ್ತೆ ವರ್ತೂರ್ ಸಂತೋಷ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಬಿಗ್ ಬಾಸ್ ಹತ್ತರಲ್ಲಿ ಧೂಳ್ ಎಬ್ಬಿಸಿದಂತಹ ಜೋಡಿ ಬೆಂಕಿ ತನಿಷಾ ಅಂತ ಹೆಸರು ಇಟ್ಟಿದ್ದೇ ಹಳ್ಳಿಕಾರ್. ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ಮನರಂಜನೆ ನೀಡಿದ್ರು. ಇಬ್ರು ಸಹ ಒಟ್ಟಾಗಿ ಡ್ಯಾನ್ಸ್ ಮಾಡಿದ್ದು ಸಹ ಇದೆ. ಈ ಜೋಡಿಯನ್ನ ಅನೇಕರು ಇಷ್ಟಪಟ್ಟರು ಕೂಡ. ಇವರು ದೊಡ್ಡ ಮನೆಯಿಂದ ಹೊರಬಂದ ಬಳಿಕವೂ ಸಹ ಒಟ್ಟಾಗಿ ಕಾಣಿಸ್ಕೊಂಡಂತಹ ಉದಾಹರಣೆಗಳು ಇದೆ. ಆಗ ಕೆಲವು ವದಂತಿಗಳು ಹಬ್ಬಿದ್ದು ಸುಳ್ಳಲ್ಲ. ಹೌದು, ವರ್ತೂರ್ ಸಂತೋಷ್ ಹಾಗೆ ಬೆಂಕಿ Tanisha Kuppanda ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಒಟ್ಟಾಗಿ ಸ್ಪರ್ಧೆ ಮಾಡಿದ್ರು. ಇಬ್ಬರ ಮಧ್ಯೆ ಒಳ್ಳೆ ಬಾಂಧವ್ಯ ಕೂಡ ಬೆಳೆದಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಇವರ ಕೆಮಿಸ್ಟ್ರಿ ನೋಡಿ ಎಲ್ಲರೂ ಸಹ ಫಿದಾ ಆಗಿದ್ರು ಅಂದ್ರೆ ತಪ್ಪಾಗಲ್ಲ. ಈಗ ತನಿಷಾ ಅವರನ್ನ ವರ್ತೂರ್ ಸಂತೋಷ್ ಅವರು ಅಕ್ಕ ಅಂತ ಕರಿತಾ ಇದ್ದಾರೆ. ಅವರ ಬಳಿ ಕ್ಷಮೆ ಕೂಡ ಕೇಳಿದ್ದಾರೆ. ಎಲ್ರೂ ಇದೇನಪ್ಪಾ ಹೀಗೆ ಹೇಳ್ತಾ ಇದ್ದಾರೆ ಅಂತ ಶಾಕ್ ಆಗಿದ್ದು ಸುಳ್ಳಲ್ಲ. ಅಭಿಮಾನಿಗಳು ವರ್ತೂರ್ ಸಂತೋಷ್ ಹಾಗೆ Tanisha Kuppanda ಮದುವೆ ಆಗಬೇಕು ಅಂತ ಬಯಸಿದ್ದು ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆಗಳು ಆಗಾಗ ಆಗ್ತಾನೇ ಇದ್ವು. ಆದರೆ ಇದನ್ನ ವರ್ತೂರ್ ಸಂತೋಷ್ ನಾವಿಬ್ರು ಸಹ ಫ್ರೆಂಡ್ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ತನಿಷಾನ ಅಕ್ಕ ಅಂತ ಕರೆದಿದ್ದಾರೆ. ಹಾಗಾದ್ರೆ ವರ್ತೂರ್ ಸಂತೋಷ್ ಏನ್ ಹೇಳಿದ್ರು ಗೊತ್ತಾ? ತನಿಷಾ ಅವರು ನನ್ನ ಜೊತೆ ಬಿಗ್ ಬಾಸ್ ಸ್ಪರ್ಧೆಯಾಗಿದ್ರು. ಅವರಿಗೆ ಅಕ್ಕನ ಸ್ಥಾನವನ್ನ ನೀಡಿದ್ದೇನೆ. ಕೆಲವೊಂದು ಕೇಳಿ ನನಗೆ ಕಿವಿ ತೂತು ಬಿದ್ದೋಗಿದೆ. ಅವರಿಗೂ ಸಹ ಕೆಲವೊಮ್ಮೆ ತನಿಷಾಗೆ ಮುಜುಗರ ಆಗಿದೆ. ಬಿಗ್ ಬಾಸ್ನಲ್ಲಿ ಅವರು ಕೆಂಪು ಬಣ್ಣದ ಸೀರೆ ಉಟ್ಟು ಬಂದಾಗ ನಾನು ಅವರಿಗೆ ಅಕ್ಕ ಅಂತಲೇ ಕರೆದಿದ್ದು. ವಿಡಿಯೋನ ಈಗಲೂ ಸಹ ಬೇಕಿದ್ರೆ ನೋಡಬಹುದು ಎಲ್ರು. ನಮ್ಮಿಬ್ಬರಿಗೂ ಸಹ ಮುಜುಗರ ಆಗಿದ್ದು ನಿಜ. ನನ್ನ ವೈಯಕ್ತಿಕ ನಿಮ್ಮ ಬಳಿ ಕೇಳೋದು, ನಿಮ್ಮ ವೈಯಕ್ತಿಕ ನನ್ನ ಬಳಿ ಕೇಳೋದು ಎಷ್ಟು ಸರಿ ಹೇಳಿ? ನನ್ನಿಂದ ಬೇಸರ ಆಗಿದ್ರೆ ತನಿಷಾಗೆ ಹಾಗೆ ಅವರ ಫ್ಯಾನ್ಸ್ಗೆ ನಾನು ಕ್ಷಮೆ ಕೇಳ್ತೇನೆ. ತನಿಷಾಗೆ ನನ್ನ ಅಕ್ಕನ ಸ್ಥಾನವನ್ನ ನೀಡಿದ್ದೇನೆ ಅಂತ ವರ್ತೂರ್ ಸಂತೋಷ್ ಅವರು ಸ್ಪಷ್ಟಪಡಿಸಿದ್ದಾರೆ. ಮಿಲನ್ ಗೌಡ, Speed Filmy Suddi, Bengaluru.